ಹನುಮಂತನ ಎತ್ತಿ ನೆಲಕ್ಕೆ ಬಡ್ದಿದ್ರು.
ಹನುಮಂತನ ಎತ್ತಿ ನೆಲಕ್ಕೆ
ವೋಟ್ ಮಾಡೋದೆಲ್ಲ ಹನುಮಂತುಗೇನೆ.
ಹಾ.
ಬಟ್ ಅವ್ನು ನ್ಯಾಚುರಲ್ ಆಗಿದ್ದಾನೆ. ಇವತ್ತಿನ ಸಿಚುವೇಶನ್ ಅಲ್ಲಿ ಅವನಲ್ಲಿ ಏನು ಕಲ್ಮಶ ಇಲ್ಲ. ನಮ್ಮ ಬಿಗ್ ಬಾಸ್ ಅಲ್ಲಿ 11ನೇ ಸೀಸನ್ ವರ್ಸ್ಟ್ ಸೀಸನ್, ಬಟ್ ಅದರಲ್ಲಿ ಇವಾಗ ಒಂದು ಕಳೆ ಬಂದಿರೋದು Hanumanta ಇದು
ಹ್ಮ್.
Hanumanta ಬಂದ್ಮೇಲೆ.
ನೋಡ್ತಾ ಇದ್ದೀವಿ.
ಏನ್ ಅನ್ಸುತ್ತಣ್ಣ ಬಿಗ್ ಬಾಸ್ ಬಗ್ಗೆ?
ಬಿಗ್ ಬಾಸ್ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ನಮ್ಮ ಅಭಿಪ್ರಾಯ ಹೇಳ್ಬೇಕಂದ್ರೆ ಹನುಮಂತು ಗೆಲ್ಲಿ ಅಂತ ನಾವು ಅನ್ಕೊಂತಾ ಇದೀವಿ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ನು ನ್ಯಾಚುರಲ್ ಆಗಿ ಆಡ್ತಾ ಇದ್ದಾನೆ.
ಹ್ಮ್
ಇನ್ನೆಲ್ಲರೂ ಫುಲ್ಲರು ಒಂದ್ ಸ್ವಲ್ಪ ಎಲ್ಲರೂ ಆಡ್ತಾ ಇರೋದು ಒಂಥರ ನಾಟಕದ ತರನೇ ಅನಿಸ್ತಾ ಇದೆ ನನಗನ್ಸೋದು.
ಹ್ಮ್ ಹ್ಮ್.
ಹನುಮಂತು ನನಗೆ ತುಂಬಾನೇ ಫೇವ್ರೇಟ್ ಇರೋದ್ರಲ್ಲಿ.
ಹಾ
ನಾವು ವೋಟ್ ಮಾಡೋದೆಲ್ಲ ಹನುಮಂತುಗೇನೆ.
ಹಾ
ಬಟ್ ಅವ್ನು ನ್ಯಾಚುರಲ್ ಆಗಿದ್ದಾನೆ. ಇವತ್ತಿನ ಸಿಚುವೇಶನ್ ಅಲ್ಲಿ ಅವನಲ್ಲಿ ಏನು ಕಲ್ಮಶ ಇಲ್ಲ. ನಮ್ಮ ವೈಯಕ್ತಿಕವಾಗಿ ಹೇಳ್ತಾ ಇದೀವಿ, ಬೇರೆ ಅಭಿಪ್ರಾಯ ಬಗ್ಗೆ ಹೇಳ್ತಾ, ನಮ್ಮ ವೈಯಕ್ತಿಕವಾಗಿ ಅವ್ನು ಕಲ್ಮಶ ಇಲ್ಲ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾನೆ.
ಹಾ ಹಾ.
ನಮ್ಮ ಅಭಿಪ್ರಾಯದಲ್ಲಿ ಅವನಿಗೆ ನಾವು ಸಪೋರ್ಟ್ ಮಾಡ್ಬೇಕು ಅಂತ
ಓಕೆ. ಈಗ ಹನುಮಂತನ್ ತುಳಿಯಕ್ಕೆ ತುಂಬಾ ಷಡ್ಯಂತ್ರಗಳು ನಡೀತಾ ಇದೆ ಒಳಗಡೆ.
ಸರ್. ಏನೇ ತುಳಿದ್ರು ದೇವರು ಒಬ್ಬ ಇರ್ತಾನೆ, ಮತ್ತೆ ಜನಗಳ ಹೋಟೆಲ್ ಮೇಲೆ ಪರ್ಮನೆಂಟ್ ಆಗ್ತದೆ. ನೀವು ಎಷ್ಟೇ ಆಗ್ಲಿ ಏನೇ ಮಾಡ್ಲಿ ಜನಗಳ ಮೇಲೆ ಅಭಿಪ್ರಾಯ ಇರ್ತದೆ.
ಹ್ಮ್ ಹ್ಮ್
ಹಾಗಾಗಿ ಅದೇ ಅದು ಬಿಗ್ ಬಾಸ್ ಇರೋದೇ ಹಂಗೆ ತುಳಿಯೋಕೆ.
ಹ್ಮ್ ಹ್ಮ್
ಬಿಗ್ ಬಾಸ್ ಇರೋದು ಒಬ್ಬನ ತತ್ಸ್ಬೇಕು, ಒಬ್ಬ ತುಳಿಬೇಕು, ಮತ್ತೆ ಅದರಲ್ಲೇ ಅವ್ರು ಒಂದು ಗ್ಯಾಂಗ್ ಮಾಡ್ಕೊಂತಾರೆ, ಇನ್ನೊಬ್ಬನ ತುಳಿಬೇಕು ಅಂತಾರೆ. ಅದು ಹಂಗಾಗಲ್ಲ. ವೈಯಕ್ತಿಕವಾಗಿ ನೋಡ್ಬೇಕಂದ್ರೆ ಬಿಗ್ ಬಾಸ್ ನ ಅಭಿಪ್ರಾಯ ಕೇಳ್ಬೇಕು, ನನ್ನ ಹತ್ರ ಕೇಳ್ಬೇಕಂದ್ರೆ ಜನ ಎಲ್ಲಾ ನೋಡ್ತಾ ಇರೋದು ಅವ್ರ ಅಭಿಪ್ರಾಯದ ಮೇಲೆ, ವೋಟಿಂಗ್ ಮೇಲೆ ನಡೆಯೋದಲ್ವಾ.
ಹ್ಮ್.
Hanumanta ಬಂದ್ಮೇಲೆ ಸರ್ ಬಿಗ್ ಬಾಸ್ಗೆ ಆಲ್ಮೋಸ್ಟ್ ಅಲ್ಲಿ TRP ಬಂದಿತ್ತು, ಕಳೆ ಬಂದಿತ್ತು.
ಹಾಗಾಗಿ ನಾನು ಮತ್ತೆ ಒಂಥರ ಕಳೆ ಬಂದಿದೆ
ಹಾ.
ಹನುಮಂತು ಬರಕ್ ಮುಂಚೆ ಅಷ್ಟಿರ್ಲಿಲ್ಲ.
ಬಂದ್ಮೇಲೆ ಎಲ್ಲ ಇರಲಿಲ್ಲ.
ಹ್ಮ್ ಹ್ಮ್
ಹನುಮಂತು ಬಂದ್ಮೇಲೆನೆ ಅವ್ನ್ ಬಿಗ್ ಬಾಸ್ ನೋಡಕ್ ಒಂದ್ ಖುಷಿನೂ ಆಯ್ತು.
ವೈಯಕ್ತಿಕವಾಗಿ
ಹ್ಮ್
ಜನ ಇವಾಗ ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಡ್ತಾವ್ರೆ.
ಹ್ಮ್
Hanumanta ಬರಕ್ ಮುಂಚೆ ಏನಿರ್ಲಿಲ್ಲ,
ಎಂಟರ್ಟೈನ್ಮೆಂಟ್ ಮತ್ತೆ ಬಿಗ್ ಬಾಸ್ ಅಂತ ನಾವ್ ಹೇಳ್ತೀವಲ್ಲ, ಎಂಟರ್ಟೈನ್ಮೆಂಟ್ ಅಲ್ಲಿ ಹೇಳ್ಬೇಕಂದ್ರೆ ಹನುಮಂತನೇ ನಂಬರ್ ಒನ್.
ಹ್ಮ್.
ನಮ್ಮ ವೈಯಕ್ತಿಕವಾಗಿ ಹೇಳ್ತಾ ಇದೀವಿ, ಬೇರೆಯವ್ರ ಅಭಿಪ್ರಾಯ ನಮ್ಗೆ ಗೊತ್ತಿಲ್ಲ. ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಹನುಮಂತನೇ. Hanumanta ಬಂದಮೇಲೆ ಅದಕ್ಕೊಂದು ಬಿಗ್ ಬಾಸ್ ಕಳೆ ಬಂತು.
ಕಳೆ ಬಂದಿತ್ತು Hanumanta ಬಂದ್ಮೇಲೆ.
ಅದ್ರಲ್ಲಿ ಇಷ್ಟೇ ಸೀಸನ್ ಇದೆ, 11ನೇ ಸೀಸನ್ ತಾನೆ. ಈ 11 ಸೀಸನ್ ಅಲ್ಲಿ ವರ್ಸ್ಟ್ ಸೀಸನ್ ನಡೀತಾ ಇದೆ ಇದು.
ಯಾಕೆಂದ್ರೆ ಸ್ಟಾರ್ಟಿಂಗ್ ಬಂತು
ಈ ಬಿಗ್ ಬಾಸ್ ಅಲ್ಲಿ ವರ್ಸ್ಟ್ ಸೀಸನ್ ನಡೀತಾ ಇರೋದು 11. ಇದು ಯಾರ್ಯಾರು ಕಂಟೆಂಟ್ ಬಂದ್ರೆ ಯಾರು ಚೆನ್ನಾಗಿಲ್ಲ, ಒಬ್ರು ಇಷ್ಟ ಆಗಿಲ್ಲ. ಅದ್ರಲ್ಲಿ ಒಬ್ಬ ಮಂಜಣ್ಣ ಒಂಚೂರು ಪರವಾಗಿಲ್ಲ ಹೇಳ್ಬೇಕಂದ್ರೆ.
ಈಗ ಮಂಜಣ್ಣ ಹನುಮಂತನ, ನೀವು ಮಂಜಣ್ಣನ ಬಗ್ಗೆ ಹೇಳಿದ್ ಕೇಳ್ತಾ ಇದ್ದೀನಿ. ಹನುಮಂತನ ಎತ್ತಿ ನೆಲಕ್ ಬಡ್ದಿದ್ರು ಒಂದ್ ಎರಡ್ ಮೂರ್ ಸರಿ.
ಅದು ಹೇಳ್ತೀನಲ್ಲ, ಕೆಲವು ಬಿಗ್ ಬಾಸ್ ಅಲ್ಲಿ ಆಡುವಾಗ ನಾನು ಎಲ್ಲರೂ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಅವ್ರಿಗೆ ನಂದೇ ಆದ ಒಂದು ಅಭಿಪ್ರಾಯ ಇರ್ತದೆ. ನಾನು ಏನಾನ ಮಾಡಿ ಹೆಂಗನ ಮಾಡ್ಬೇಕು, ಅವ್ನಿಗೆ ಗೊತ್ತಿವಾಗ Hanumanta ಸ್ವಲ್ಪ ಚಿಗುರ್ತಾ ಚೆನ್ನಾಗಿ ಬೆಳೀತಾ ಇದ್ದಾನೆ ಅಂತ ಏನೋ ಒಂದು ಮಾಡ್ಬೇಕಂತ ಮಾಡಿರ್ತಾನೆ.
ಹ್ಮ್
ಇರೋದ್ರಲ್ಲಿ ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ವರ್ಸ್ಟ್ ಸೀಸನ್ ಅಂದ್ರೆ 11ನೇ ಸೀಸನ್.
ಹ್ಮ್
ನನಗೆ ನನ್ನ ಸುದೀಪ್ ಅವ್ರು ಸಿಕ್ಕಿದ್ರು ವೈಯಕ್ತಿಕವಾಗಿ ಹೇಳ್ಬಿಡ್ತೀನಿ ಸರ್, ಈ ಸೀಸನ್ ಅಷ್ಟು ವರ್ಸ್ಟ್ ಸೀಸನ್ ಯಾವ್ದು ನೋಡಿಲ್ಲ.
ಹ್ಮ್ ಹ್ಮ್
ಬಟ್ ಇರೋದ್ರಲ್ಲಿ ಈ ಸೀಸನ್ ಅಲ್ಲಿ Hanumanta ಬಂದ್ಮೇಲೆ ಒಂಥರ ಬಿಗ್ ಬಾಸ್ ಒಂಥರ ಕಳೆ ಬಂದಿದೆ, ಅದಂತೂ ಸತ್ಯ.
ಹ್ಮ್ ಹ್ಮ್.
Hanumanta ಬಂದಿಲ್ಲ ಅಂದ್ರೆ ಬಿಗ್ ಬಾಸ್ ನೋಡೋದೇ ಅಲ್ಲ, ನೋಡಕ್ಕೆ ಆಗಲ್ಲ.
ಬಿಗ್ ಬಾಸ್ 11ನೇ ಸೀಸನ್ ನೋಡಕ್ಕೆ ಆಗ್ತಾ ಇರ್ಲಿಲ್ಲ.
11ನೇ ಸೀಸನ್ ವರ್ಸ್ಟ್ ಸೀಸನ್.
ಈಗ ಇದು ಮೋಕ್ಷಿತ ಅಂತ ಇನ್ನೊಬ್ರು ಇದ್ದಾರೆ ಅಲ್ಲಣ್ಣ,
ಅಯ್ಯೋ ಕೇಳೇ ಬಿಡಿ ಸರ್,
ಕೇಳೇ ಬಿಡಿ.
ಈಗ ಅವ್ರ ಬಗ್ಗೆ ಹೊರಗಡೆ ಎಲ್ಲ ಒಂದು ಇದು ಓಡಾಡ್ತಾ ಇದೆ, ಮಕ್ಳು ಕಳ್ಳಿ ಮೋಕ್ಷಿತ
ಏನ್ ನೋಡಾಡ್ತಾ ಇದೆ
ಹೌದು,
ಇರ್ಬೋದೇನೋ, ಹೇಳಕ್ಕಾಗಲ್ಲ, ಇಲ್ಲ ಹೇಳಕ್ಕಾಗಲ್ಲ ಸರ್.
2014ರಲ್ಲಿ ಮಕ್ಳನ್ನೆಲ್ಲ.
ಮೋಕ್ಷಿತ ಬಗ್ಗೆ ವೈಯಕ್ತಿಕವಾಗಿ ನಾವು ದೂಷಣೆ ಮಾಡಬಾರ್ದು,
ಅದು ಬಂತು
ಹ್ಮ್ ಹ್ಮ್ ಹ್ಮ್
ನಮಗಿಷ್ಟ ಇಲ್ಲ. ನಾವು ವೈಯಕ್ತಿಕವಾಗಿ ಮೋಕ್ಷಿತನ ದೂಷಣೆ ಮಾಡೋದು ಅದ್ರ ಸರಿ ಇಲ್ಲ. ಪಾಪ ಅವ್ರು ಆಗ್ತಾ ಅವ್ರು ಆಡ್ತಾ
ಹ್ಮ್ ಹ್ಮ್
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಸಾವಿರ ತರ ಬರುತ್ತೆ,
ಇದಾರೆ, ಅವ್ರಿಗೂ ಮತ್ತೆ ಹೇಳ್ತಾರೆ
ಹ್ಮ್
ಅದನ್ನೆಲ್ಲ ನಾವು ನಂಬಕ್ಕಾಗಲ್ಲ.
ನಂಬಕ್ಕಾಗಲ್ಲ.
ಹ್ಮ್
ಇನ್ನೊಂದು ಮೋಕ್ಷಿತ ಬಗ್ಗೆ ಕೆಟ್ಟದಾಗೂ ಮಾತಾಡ್ಲಿಕ್ಕೆ ಆಗಲ್ಲ.
ಸೋಷಿಯಲ್ ಮೀಡಿಯಾದಲ್ಲಿ ಈಗ ಸಾವಿರ ತರ ಮೋಕ್ಷ ಮಾತಾಡಕ್ಕಾಗಲ್ಲ, ಯಾಕೆಂದ್ರೆ
ಪಾಪ ಆ ಹುಡುಗಿ ಒಂದ್ ಹೆಣ್ಮಗು, ಅವಳಾಗ ಅವಳು ಆಡ್ತಾ ಇದ್ದಾಳೆ, ವೈಯಕ್ತಿಕವಾಗಿ ಆಡ್ತಾ ಇದ್ದಾರೆ.
ಅವರು ಇದು ತೋರಿಸಿದಾರೆ, ಅವ್ರ ಪರ್ಫಾರ್ಮೆನ್ಸ್ ತೋರಿಸಿದಾರೆ.
ಬಟ್ ಮೋಕ್ಷಿತನ ಬಗ್ಗೆ ಸಾವಿರ ಹೇಳ್ತಾರೆ, ಮೋಕ್ಷಿತನ ಬಗ್ಗೆನೂ ಹೇಳ್ತಾ ಇದಾರೆ, ಅಲ್ಲಿರೋ ಹೆಣ್ಮಕ್ಳ ಬಗ್ಗೆನೂ ಆಡ್ತಾ ಇದಾರೆ.
ಹಂಗಾಗಿ
ಹ್ಮ್.
ಅದರಲ್ಲಿ ಗೀತಾ ಹೆಸರು ಯಾರು, ಗೌತಮಿ ಅಲ್ಲ, ಗೌತಮಿ ಅಲ್ಲ, ಗೀತಾ ಸೀರಿಯಲ್ ಮಾಡಿದಾಳೆ ಯಾರು,
ಗೌತಮಿ, ಐಶ್ವರ್ಯ,
ಈ ಭವ್ಯಗೌಡ
ಭವ್ಯ ಗೌಡ,
ಭವ್ಯ ಗೌಡ, ಅವಳು ಚೆನ್ನಾಗಿ ಆಡ್ತಾ ಇದ್ದಾಳೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇವ್ರೆಲ್ಲದಕ್ಕೂ ಹೇಳ್ತೀನಿ, 11ನೇ ಸೀಸನ್ ನೋಡಕ್ಕೆ ಕಳೆ ಬಂದಿರೋದೇ ಹನುಮಂತಿಂದ.
Hanumanta.
ಇದು 101% ಬಿಗ್ ಬಾಸ್ ನಡೆಸ್ತಾರ ಯಾರೇ ಹೇಳ್ಕೊಳ್ಳಿ, ನಾನು 100% 11ನೇ ಸೀಸನ್ ನೋಡ್ಲೇಬಾರ್ದು ಅನ್ಕೊಂಡಿದ್ದೆ.
ಹ್ಮ್.
ಅಷ್ಟು ವರ್ಸ್ಟ್ ಸೀಸನ್ ಇದು.
<laughs>
ಈ ಬಿಗ್ ಬಾಸ್ ಅಲ್ಲಿ 11ನೇ ಸೀಸನ್ ವರ್ಸ್ಟ್ ಸೀಸನ್.
ಹ್ಮ್.
ಬಟ್ ಅದರಲ್ಲಿ ಇವಾಗ ಒಂದು ಕಳೆ ಬಂದಿರೋದು Hanumanta ಇದು.
Hanumanta ಬಂದ್ಮೇಲೆ
ಓಕೆ, ಇವ್ರು ಗೋಲ್ಡ್ ಸುರೇಶ್ ಅವ್ರು ಹೋದ್ರು ಹೊರಗಡೆ.
ಅಯ್ಯೋ ಬಿಡಿ ಸರ್, ಗೋಲ್ಡ್ ಸುರೇಶ್ ಏನು ಗೊತ್ತಿಲ್ಲ ನಮ್ಗಂತೂ, ಅದೇನು ಅಂತ ಏನಿಲ್ಲ ಆ ಪರ್ಫಾರ್ಮೆನ್ಸ್ ಏನು
ಪರ್ಫಾರ್ಮೆನ್ಸ್. ಹಾ.
ಪರ್ಫಾರ್ಮೆನ್ಸ್ ಇಲ್ಲ ಸರ್.
ಸರ್.
ಗೋಲ್ಡ್ ಸುರೇಶ್ ಆ ಥರ
ನೋಡಿ ಸರ್, ನನಗೆ ಬಿಗ್ ಬಾಸ್ ಹೇಳ್ತೀನಿ ಸರ್, ನಾನು ಹೇಳ್ಬೇಕಂದ್ರೆ ಎಲ್ಲಾರು ಅವರು ಇವ್ರನ್ನೇ ಕರ್ಕೊಂಡ್ ಬರ್ತಾ ಇದಾರೆ ಸೆಲೆಬ್ರಿಟಿಗಳನ್ನೇ.
ಹ್ಮ್.
ಸರ್ ನಾರ್ಮಲ್ ಮನುಷ್ಯನ ಒಬ್ಬರು ಕರಿಬೇಕು ಸರ್, ನಮ್ಮಂತವ್ರನ್ನ ಒಬ್ರು ಕರೀಲಿ ಬಿಡಿ, ಏನಾಗುತ್ತೆ. ನಮ್ದು ಟ್ಯಾಲೆಂಟ್ ಇದೆ, ಬಟ್ ನಾವು ತೋರ್ಸಕ್ಕಾಗ್ತಿಲ್ಲ.
ಹೌದು ಹೌದು
ನಮ್ಮಂತವ್ರನ್ನ ಒಬ್ರು ಕರ್ಕೊಳ್ಳಿ, ನಾವು ಒಂದು ತೋರಿಸ್ತೀವಿ ಪರ್ಫಾರ್ಮೆನ್ಸ್.
ಹೌದು,
ಇವಾಗ ನವಾಜ್ ಬಂದಿದ್ರು, ನಮ್ಮ ಏರಿಯಾದವ್ರು ನವಾಜ್, ನಮ್ ಇಲ್ಲಿರೋರು.
ಇಲ್ಲೇ ಗೊತ್ತು ಗೊತ್ತು.
ಈಗ ನೋಡಿ, ನಾವೊಂದು ಪ್ರೋಗ್ರಾಮ್ ಮಾಡಿದ್ವಿ, ಒಂದು ಪ್ರೋಗ್ರಾಮ್ ಮತ್ತೆ ಅದ್ರಲ್ಲಿ ಪರ್ಫಾರ್ಮೆನ್ಸ್ ಮಾಡುವಾಗ ಅವನ್ನ ಕರ್ಕೊಂಡ್ರು ಬಿಗ್ ಬಾಸ್ಗೆ.
ಹ್ಮ್.
ಅದ್ರಲ್ಲಿ ಅಂತ ವ್ಯಕ್ತಿಗಳಿದ್ದಾರೆ, ಜನರಲ್ ಆಗಿ ಕರ್ಕೊಳ್ಬೇಕು.
ಹ್ಮ್.
ಜನರಲ್ ಆಗಿ ಕರ್ಕೊಂಡ್ರೆ ನಮ್ಗೂ ಒಂದು ಖುಷಿ. ನಮ್ಮಂತವ್ರನ್ನ ಒಬ್ರು ಕರೀಲಿ ಬಿಡಿ, ಏನಾಗುತ್ತೆ. ಎಲ್ಲ ಸೆಲೆಬ್ರಿಟಿಗಳನ್ನೇ ಕರ್ಬಿಟ್ಟು ಮಾಡಿದ್ರೆ ಅಲ್ಲಿ ಏನಿದೆ, ಒಬ್ಬ ರೈತನ ಕರೀಲಿ, ಒಳ್ಳೆ ರೈತನ ಕರೀಲಿ, ರೈತ ಇದಾರೆ, ನಾರ್ಮಲ್ ಜನರಲ್ ಆಗಿ ಎಲ್ಲರೂ ಇದೆ, ನಮ್ಮಂತವ್ರು ಯಾರೋ ಒಬ್ಬರನ್ನ ಅವರೇ ಆಡ್ತೀವಿ ಬಿಡಿ.
ಬಡವ್ರ ಮಕ್ಕಳನ್ನ ಕರಿಬೇಕು, ರೈತರನ್ನ. ಹಾ. ಹ್ಮ್.
ಇವಾಗ ನೀವು ನಮ್ಮನ್ನ ಇಂಟರ್ವ್ಯೂ ಮಾಡ್ತಾ ಇದ್ರಿ, ಹಿಂಗೆ ಯಾವ್ದೋ ಒಂದು ನಮ್ಮಲ್ಲಿ ಒಂದು ಯಾವ್ದೋ ಒಂದು ಕಲೆ ಇರ್ತದೆ, ಕರಿಬೇಕು, ನಾವು ಒಂದು ತೋರಿಸ್ತೀವಿ ಪರ್ಫಾರ್ಮೆನ್ಸ್.
ಹೌದು.
ಇವ್ರು ಬರೀ ಸೆಲೆಬ್ರಿಟಿಗಳನ್ನ ಹಾಕ್ಬಿಟ್ಟು ಹೆಂಗ ಸರ್.
ಧಾರಾವಾಹಿಯಲ್ಲಿ ಆಕ್ಟಿಂಗ್ ಮಾಡೋರ್ನ, ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡೋರು
ಅದರಲ್ಲಿ ಸರ್ ನೀವ್ ಏನ್ ಹೇಳಿ ಇನ್ನೊಂದ್ಸತಿ ಒಂದ್ ಫ್ಲೋರ್ ನಾನು ಹೇಳ್ತಾ ಇದ್ದೀನಿ, 11ನೇ ಸೀಸನ್ ಡಬ್ಬಾ ಸೀಸನ್.
ವರ್ಸ್. ಹಾ ಹಾ.
ಅದರಲ್ಲಿ Hanumanta ಬಂದ್ಮೇಲೆ 11ನೇ ಸೀಸನ್ ಒಂದು ಕಳೆ ಬಂದಿದೆ.
ಕಳೆ ಬಂತು. Hanumanta ಬಂದ್ಮೇಲೆ ಸರ್ ಕಳೆ ಬಂದಿದ್ದು
ಓಕೆ ಹೇಳ್ಬೇಕು, 11ನೇ ಸೀಸನ್ ವರ್ಸ್ಟ್ ಸೀಸನ್ ಬಿಗ್ ಬಾಸ್ ಯಾವ್ದು ಇಲ್ಲ
<laughs>
ಸರ್.
ಇಷ್ಟು ಸೀಸನ್ ಅಲ್ಲಿ
ಸುದೀಪ್ ಸರ್ಗೆ ಆಲ್ಮೋಸ್ಟ್ ಆಲ್ 11ನೇ ಸೀಸನ್ ಅಷ್ಟು ಅವ್ರ ಮೈಂಡ್ ತಲೆ ಕೆಡ್ಸ್ಕೊಂಡ್ ಮಾಡ್ಬೇಕು ಅಂದ್ರೆ ಅವ್ರಿಗೆ ಕಾನ್ಫಿಡೆಂಟ್ ಇಲ್ಲ ಸುದೀಪ್ ಸರ್ಗೆ.
ಇಲ್ಲ ಸರ್. ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ, ಅವ್ರಿಗೆ ಇಷ್ಟ ಇಲ್ಲ
Hanumanta ಬಂದ್ಮೇಲೆನೆ ಅವರು ಏನ್ ಮಾಡಿಕ್ಕೂ ಒಂದ್ ಇದ್ ಮಾಡಿದ್ದು.
ಸರ್. ಅವಾಗೆಲ್ಲ ಚೆನ್ನಾಗಿತ್ತು ಸರ್, ಹುಚ್ಚ ವೆಂಕಟ್ ಅವರೆಲ್ಲ ಇದ್ರು, ಅವರು ಮಾಡಿದ್ದಾರೆ ವರ್ಷ ವರ್ಷ.
ವಾರ ಪಂಚಾಯತಿಗಳು
ಹೌದು.
ಬಟ್ ಆ ಸೀಸನ್ ನೋಡ್ಲಿಕ್ಕೆ ಚೆನ್ನಾಗಿತ್ತು, ಇದು ಒಂದು ಚೂರು ಚೆನ್ನಾಗಿಲ್ಲ ಸರ್.
ಚೆನ್ನಾಗಿದೆ.
ಅದ್ರಲ್ಲಿ Hanumanta ಬಂದ್ಮೇಲೆ ಅವರೆಲ್ಲ, ಇವನ್ Hanumanta ಬಂದ್ಮೇಲೆ ಒಂಥರ ಕಳೆ ಬಂದಿದೆ.
ಪ್ರಥಮ್ ಇದ್ದ, ಹುಚ್ಚ ವೆಂಕಟ್ ಅವರೆಲ್ಲ ಮಾಡಿದ್ದು ಅದೊಂದೇ ಸೀಸನ್ ಒಂದ್ ಕಳೆ ಬಂತು
ಹ್ಮ್.
11ನೇ ಸೀಸನ್ ಬೆಸ್ಟ್ ಸೀಸನ್ ಅಂದ್ರೆ ಹನುಮಂತಿಂದ.
Hanumanta.
Hanumanta ಇಂದಲೇ ಸರ್.
ಇನ್ ಮಿಕ್ಕವ್ರು ಯಾರು ಸರ್, ಅವ್ರದ್ದು ಸೆಲೆಕ್ಷನ್ ಮಾಡಿರೋರು ಒಬ್ರು ಸರಿಲ್ಲ
ಓಕೆ, ಈಗ ಜಗದೀಶ್ ಇದ್ದಾಗ ಕರ್ನಾಟಕದ ಕ್ರಶ್ ಅಂತ ಜಗದೀಶ್ಗೆ, ಲಾಯರ್ ಜಗದೀಶ್ಗೆ ಗೊತ್ತು.
ಸರ್. ಜಗದೀಶ್ ನಾನು ಒಂದ್ ಟೈಮಲ್ಲಿ ಅಪ್ರಿಷಿಯೇಟ್ ಮಾಡ್ತೀನಿ ಸರ್ ಅವ್ರನ್ನ.
ಹ್ಮ್.
ಅವರಲ್ಲಿ ಅವ್ರ ಲ್ಯಾಂಗ್ವೇಜ್ ಅಲ್ಲಿ, ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಅವ್ರು ಚೇಂಜ್ ಆಗಿರ್ಬೋದು, ಅವ್ರು ಮಾತಾಡೋದ್ರಲ್ಲಿ ತಪ್ಪೇನಿಲ್ಲ, ಕರೆಕ್ಟಾಗಿ ಮಾತಾಡ್ತಾ ಇದ್ರು.
ಹ್ಮ್.
ಬಟ್ ಅದು ಓವರ್ ಆಗೋಯ್ತು, ಅದು
ಹ್ಮ್.
ಸರ್ ಜಗದೀಶ್ ಇರ್ಬೇಕಾಗಿತ್ತು ಬಿಗ್ ಬಾಸ್ ಅಲ್ಲಿ,
ಓವರ್ ಕಾನ್ಫಿಡೆನ್ಸ್.
ಹಾ.
ಇದ್ದಿದ್ರೆ ಇನ್ನೂ ಸ್ವಲ್ಪ TRP ಹೆಚ್ಚಾಗೋದು.
ಅದು ಏನಾಯ್ತು ಅವ್ರಿಗೆ ಡಿಫಾಲ್ಟ್ ಏನಾಯ್ತು ಅಂದ್ರೆ ಬಾಡಿ ಲ್ಯಾಂಗ್ವೇಜ್ ಇಂದ ಓವರ್ ಕಾನ್ಫಿಡೆಂಟ್ ಆಗೋಯ್ತು.
ಜಗದೀಶ್ ಇರ್ಬೇಕಾಗಿತ್ತು.
ಅವ್ರು ಕಾನ್ಫಿಡೆಂಟ್ ಅಲ್ಲಿ ಅವರು ಆಡಿದ್ರೆ ಬೊಂಬಟ್ಟು ಜಗದೀಶ್
ಓವರ್ ಕಾನ್ಫಿಡೆಂಟ್ ಬೊಂಬಾಟಾಗಿ ಆಡ್ತಾ ಇದ್ರು.
ಹ್ಮ್.
ಓವರ್ ಕಾನ್ಫಿಡೆಂಟ್ ಅಲ್ಲಿ ಸ್ವಲ್ಪ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಕೊಂಡ್ರು, ಮಾತು ಲ್ಯಾಂಗ್ವೇಜ್ ಎಲ್ಲ ಚೇಂಜ್ ಆಯ್ತಾ.
ಈಗ ಇದು ಜಗದೀಶ್ ಅವರು ಮಾಡಿದ ಒಂದು ತಪ್ಪಿಂದ ಪಾಪ ರಂಜಿತ್ ಅವರು ಹೊರಗಡೆ ಹೋದ್ರು ಅನ್ನೋದು ಜನರ ಅಭಿಪ್ರಾಯ.
ಅದಕ್ಕೆ ಹೌದು ಹೌದು ಹೌದು, ಸತ್ಯ, ಅದು ಸತ್ಯ, ಅದು ಸತ್ಯ
ಹೌದು ಹೌದು ಹೌದು,
ಒಳ್ಳೆ ಹುಡುಗ ರಂಜಿತ್.
ಸರ್. ರಂಜಿತ್ ಅವರು ನಾನು ಹೇಳ್ತೀನಿ ಕೇಳಿ, ಜಗದೀಶ್ ಒಬ್ಬರನ್ನೇ ತೆಗಳ್ಬಾರ್ದು ಸರ್, ಚಪ್ಪಾಳೆ ಹೊಡೆದ್ರೆ ಸೌಂಡ್ ಬರೋದು. ಇವ್ರು ಏನೇ ಮಾಡ್ಲಿ, ಆ ರಂಜಿತ್ ಅವರು ಅವ್ರಿಗಿರೋ ಲೆವೆಲ್ಗೆ ಒಂದ್ ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ರೆ ಜಗದೀಶ್ ಮಾಡ್ಕೊಳ್ಳಿ ಬಿಡಿ ಸರ್.
ಹ್ಮ್
ನೀವು ಅದು ಅವನು ಹೋದ ಅತಿರೇಕ ಅಂದ್ರೆ ನೀವು ಅತಿರೇಕಕ್ಕೆ ಹೋದ್ರೆ ಏನಾದ್ರು ಪ್ರಯತ್ನ ಬಂತು.
ಅಲ್ಲ, ಹೆಣ್ಮಕ್ಳ ಬಗ್ಗೆ ಎಲ್ಲ ಕೆಟ್ಟದಾಗ ಮಾತಾಡೋರು ಜಗದೀಶ್.
ಅದನ್ನೇ ಹೇಳ್ತಾ ಇರೋದು. ಇವ್ರು ಏನೋ ಮಾತಾಡ್ತಾರೆ, ನಿನ್ ರಂಜಿತ್ ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಅವರು ಒಂದ್ ಒಳ್ಳೆ ಕಂಟೆಂಟ್ ಅದ್ರಲ್ಲಿ ಇಲ್ಲ, ಚೆನ್ನಾಗಿದ್ರು ಅವರು.
ಹ್ಮ್ ಹೌದು
ಅವ್ರು ಇರ್ಬೋದಾಯ್ತು ಸರ್, ಇಲ್ಲಿವರೆಗೂ ಇರ್ಬೋದಾಯ್ತು ಅವ್ರು
ಬಟ್ ಇವರು ರಂಜಿತ್ ಏನ್ ಮಾಡಿದ್ರು, ಇವ್ರು ಅತಿರೇಕಕ್ಕೆ ಹೋದಾಗ ಅವ್ರು ಹೋಗಿಸ್ತಾರೆ, ನೀನ್ ಹಂಗೆ ಹೋದಾಗ ಅದು ಬಿಗ್ ಬಾಸ್ ಇರೋದೇ ಹಂಗೆ. ಅಲ್ಲಿ ನಿನ್ನನ್ನ ಚಡಾಯಿಸ್ತೀವಿ ಅಂದ್ರೆ ನೀನ್ ಚಡಾಯಿಸ್ತೀಯ, ಹೋಗ್ತೀಯ.
ಹೌದು.
ಅದೇ ಇಲ್ಲ, ನಾನು ಹೇಳ್ತೀನಿ ಜಗದೀಶ್ ಇರ್ಬೇಕಾಯ್ತು, ಅದು ಓವರ್ ಕಾನ್ಫಿಡೆಂಟ್ ಅಲ್ಲಿ ಅವ್ರು ಬಂದ್ಬಿಟ್ಟಿದ್ದಾರೆ ಈಚೆ.
ಹ್ಮ್
ಬಟ್ ಇವಾಗ ಅಟ್ ಪ್ರೆಸೆಂಟ್ಗೆ ನನಗೆ Hanumanthu one of the best person ಅಲ್ಲಿ ನಾನು ಇರೋದ್ರಲ್ಲಿ.
ಹೌದು.
ಅಲ್ಲಿ ಎಂಟರ್ಟೈನ್ ನಡೀತಾ ಇರೋದೇ ಅವರಿಂದ.
Hanumanta ಇಂದ.
ಹ್ಮ್
ಇನ್ ಯಾರೇ ಆಗ್ಲೂ bigboss11 ಮಾತ್ರ Hanumanta ಇಂದ. ನಾನು 4 ಸತಿ ಹೇಳ್ತೀನಿ, ನಾವು ವೋಟಿಂಗ್ ಎಲ್ಲ ಅವ್ರಿಗೆ ಮಾಡ್ತೀವಿ.
ಓಕೆ. ಇನ್ನು ಶಿಶಿರ್ ಇದ್ರು, ಶಿಶಿರ್ನ ಹೊರಗಡೆಗೆ ಹಾಕ್ಬಿಟ್ರು.
ಅದು ಶಿಶಿರ್ದು ಸರ್, ಅದು ಅವ್ರದ್ದು ಸರ್ ಶಿಶಿರು
ಸರ್ ತುಂಬಾ ನೋವಾಗುತ್ತೆ, ಹಾಕ್ಬಾರ್ದಾಯ್ತು ಶಿಶಿಲ್ನ. ಯಾಕೆಂದ್ರೆ ಒಳ್ಳೆ ಕಾಂಪಿಟೇಟರ್ ಅವನು, ಒಳ್ಳೆ ಗೇಮ್ ಚೆನ್ನಾಗ್ ಆಡ್ತಾ ಇದ್ದ.
ಹ್ಮ್
ಅಂದ್ರೆ ಶಿಶಿರ್ನ ಆಚೆ ಹಾಕಿದ್ದು ನೋವಾಗ.
ಸರ್, ಇದು ನನಗೆ ನಿಜವಾಗಿ ಒಂಥರ ಇದು ಮಾಡ್ಬೇಕು ಸರ್.
ಸರ್, ಶಿಶಿಲ್ ಬದಲು ಮೋಕ್ಷಿತ ಹೋಗಿದ್ರೆ ಪ್ರಾಬ್ಲಮ್ ಇರ್ಲಿಲ್ಲ. ಈ ಶಿಶಿಲ್ ಹೋಗಿದ್ದೆ ಎಲ್ರಿಗೂ ನೋವಾಗ್ತಾ ಇರೋದು. ಯಾಕೆಂದ್ರೆ ಅವ್ನು ತುಂಬಾ ಒಳ್ಳೆ ಆರ್ಟಿಸ್ಟ್ ಕೂಡ, ಅವನು ಒಳ್ಳೆ ಗೇಮ್ ಚೆನ್ನಾಗ್ ಆಡ್ತಾನೆ ಶಿಶಿಲ್.
ಶಿಶಿರ್ ಒಳ್ಳೆ ಆಡ್ತಾರೆ ಸರ್, ಒಳ್ಳೆ ಅಲ್ಲ ಹೋಗ್ತಾನೆ ಅನ್ಕೊಂಡೆ, ಶಿಶಿರ್ ಹೋಗ್ತಾನೆ ಅನ್ಕೊಂಡಿರ್ಲಿಲ್ಲ.
ಶಿಶಿಲ್ ಹೋಗಿದ್ದು ಹೋಗ್ತಾರೆ ಅಂತಿಲ್ಲ.
ಹ್ಮ್
ನಮ್ಗೇನೆ ಒಂಥರ ಇದು ಆಶ್ಚರ್ಯ ಆಯ್ತು
ಮೋಕ್ಷಿತ ಆಲ್ಮೋಸ್ಟ್ ಅಲ್ಲಿ ಗೌತಮಿ ಇವರಿಬ್ರಲ್ಲಿ ಯಾರು ಹೋಗಿದ್ರು ನಮ್ಗೆ ಬೇಜಾರಾಗ್ತಿರ್ಲಿಲ್ಲ.
ಮತ್ತೆ ಈ ಸರಿ ಮೋಕ್ಷಿತಾನ್ನೇ ಗೆಲ್ಸೋದು ಅಂತ ಅಂದ್ಬಿಟ್ಟು ಒಂದು ವದಂತಿಗಳು ಕೇಳಿ
ಶಿಶಿಲ್ ಹೋಗ್ಬಾರ್ದಾಯ್ತು, ಚಾನ್ಸ್ ಇಲ್ಲ
ಸರ್.
ಬರ್ತಾ ಇದೆ.
ಏನಾದ್ರೂ ಹಂಗೆ ಗೆಲ್ಸಿದ್ರೆ ಈ ಗಿಮಿಕ್ ಐತೆ ಅನ್ಕೊಂತ ಸರ್
ಹ್ಮ್ ಅಲ್ಲ, ಫಸ್ಟೇನೆ ಮೋಕ್ಷಿತ್ ಅವ್ರನ್ನ ಗೆಲ್ಲಿಸ್ತೀವಿ ಅಂತಾನೆ ಕರ್ಸ್ಕೊಂಡಿದ್ದಾರೆ ಅನ್ನೋದು ಒಂದು ವದಂತಿಗಳಿದೆ.
ಇರ್ಬೋದು. ಅದು ಹಂಗಾದ್ರೆ ನೆಕ್ಸ್ಟ್ ಬಿಗ್ ಬಾಸ್ ನೋಡೋದಿಲ್ಲ ನಾವು, 100% ನೋಡಲ್ಲ.
ನೋಡದೆ. ಮೋಕ್ಷಿತನ್ ಹಾ.
ಇದೇನೋ ನಮ್ಮ ಮೋಕ್ಷಿತ ಗೆದ್ರು ಅಂದ್ರೆ ನೆಕ್ಸ್ಟ್ ಬಿಗ್ ಬಾಸ್ ನೋಡಲ್ಲ.
ಸರ್. ಬಿಗ್ ಬಾಸ್ ಮೋಕ್ಷಿತ ಗೆಲ್ಲ ಚಾನ್ಸಸ್ ಇಲ್ಲ ಸರ್.
ಯಾಕಂದ್ರೆ
ಅಲ್ಲ, ಇದು ಅವ್ರನ್ನ ಗೆಲ್ಲಿಸ್ತೀವಿ ಅಂತಾನೆ ಕರ್ಸ್ಕೊಂಡಿದ್ದಾರೆ.
ಈ ನಮ್ಮ ಪ್ರಕಾರ ಸರ್, ನಾವು ಆಡಿಯನ್ಸ್ ನೋಡೋ ಪ್ರಕಾರ ಬಂದ್ರೆ ತ್ರಿವಿಕ್ರಮ್ ಚಾನ್ಸಸ್ ಬರುತ್ತೆ, ಇಲ್ಲ Hanumanta ಚಾನ್ಸಸ್ ಬರುತ್ತೆ, ಇಬ್ರಲ್ಲಿ ಒಬ್ರಿಗೆ ನಮ್ಮ ಪ್ರಕಾರ.
ಹ್ಮ್ ಹ್ಮ್
ಯಾಕೆಂದ್ರೆ ನಾವು ಆಡಿಯನ್ಸ್ ನೋಡೋ ಪ್ರಕಾರ ಮೋಕ್ಷಿತ ಬರೋದ್ ಡೌಟ್ ಇದೆ, ಬರೋಕ್ ಆಗೋದಿಲ್ಲ, ಚಾನ್ಸ್ ಇಲ್ಲ.
ಹ್ಮ್ ಹ್ಮ್
ನಾವೆಲ್ಲ ಮೋಕ್ಷಿತ ಬಂತು ಅಂದ್ರೆ ನೀವ್ ಹೇಳ್ದಂಗೆನೆ by chance big boss ಅಲ್ಲಿ ಏನೋ ಒಂದು ಏನೋ ಇರ್ಬೋದು, ಹೇಳಕ್ಕಾಗಲ್ಲ.
ಬಂತು ಅಂದ್ರೆ ನಾವು big boss ಅದು ಒಳಗಡೆ ಬುಕ್ಕಿಂಗ್ ಆಗಿದೆ ಅಂತ ಹೇಳ್ಬಿಟ್ಟು ನಾವ್ ಇದ್ ಮಾಡ್ತೇವೆ.
ಈ ವೋಟಿಂಗ್ ಇಂದ ನಡೀತದೆ ಸ್ವಲ್ಪ ಅವ್ರವ್ರಲ್ಲಿ ಹೇಳಕ್ಕಾಗಲ್ಲ.
ಅವ್ರವ್ರಲ್ಲಿ.
ಇದು
ನಾವು ಒಂದು ಕಾನ್ಫಿಡೆಂಟ್ ಅಲ್ಲಿ ಇದೀವಿ, ಬಿಗ್ ಬಾಸ್ ನಡೀತಾ ಇದೆ ಅನ್ನೋದು ಒಂದಿರ್ಲಿ.
ಹಾ.
ಬಟ್ ಹಿಂಗೂ ಆಯ್ತದೆ ಅಂದ್ರೆ ಏನು ಮಾಡ್ಸಕ್ಕಾಗಲ್ಲ.
ಸರ್, ನ್ಯಾಯ ರೀತಿ ಆಡೋರ್ಗೆ ಮಾತ್ರ ಅಲ್ಲಿ ಬಿಗ್ ಬಾಸ್ ಅಂತ ಇರೋದು.
ಏನ್ ಮಾಡಿ
ಹ್ಮ್
ಸರ್, ನೀವು ಹನುಮಂತನ ಗೆಸ್ ಮಾಡಿ ಸರ್.
ನೀವ್ ಹೆಂಗ್ ಬೇಕು
ನೀವು ಒಬ್ಬರು, ನೀವು ರಿಪೋರ್ಟರ್ ನೋಡಿ ಸರ್, ಹನುಮಂತಲ್ಲಿ ಕಲ್ಮಶ ಇಲ್ದಿರೋ ಹೃದಯ.
ಇಲ್ಲ ಇಲ್ಲ, ನಮಗೂ ಕೂಡ ನಮ್ಗೆ Hanumanta ಅವ್ರನ್ನ ಇಷ್ಟ.
ಈಗ ಅವನಿಗೂ ಚಡಾಯಿಸ್ತಾವ್ರೆ, ಅವನು ಹುಮ್ಮಸ್ ಬರಂಗ್ ಮಾಡ್ತಾ ಇದಾರೆ. ಯಾಕಂದ್ರೆ ನೋಡಿ, ಅವನಲ್ಲಿ ಕಾನ್ಫಿಡೆಂಟ್ ಬಂದ ಅವ್ರು ಸದ್ಯ ನಾನು ಈಚೆಗೆ ಹೋಗ್ಬಿಡೋಣ ಅನ್ಕೊಂತಾ ಇದ್ದ, ಇವತ್ತು ಅವನಿಗೂ ಕಾನ್ಫಿಡೆಂಟ್ ಬಂದಿದೆ, ನಾನು ಆಡ್ತೀನಿ,
ಹೌದು.
ಅವನು ಸ್ಟಾರ್ಟಿಂಗ್ ಗೋಲ್ಡ್ ಸುರೇಶ್ಗೆ ಕಾಲೇಟ್ ಆದಾಗ
ನೀನ್ ಎಂತ ದೊಡ್ಡ ಮನುಷ್ಯ ಆದ್ರೂ ನಾನು
ಹ್ಮ್
ಅವನಿಗೋಸ್ಕರ ಗೇಮ್ ಆಡ್ಲಿಲ್ಲ, ಇನ್ನೊಬ್ರಿಗೋಸ್ಕರ ಗೇಮ್ ಮಾಡ್ದ ಅವನು.
ಹ್ಮ್
ಅದ್ರಲ್ಲೂ ಕಾನ್ಫಿಡೆಂಟ್ ಅಲ್ಲಿ ಗೇಮ್ ಮಾಡ್ದ ಅವನು. ಇನ್ನೊಬ್ರಿಗೆ ಆಡ್ಬೇಕು, ನಾನು ಏನು ಕಳಪೆ ಆಡ್ಲಿ ಅಂತ ಆಡ್ಲಿಲ್ಲ.
ಹ್ಮ್
Hanumanta ಹಂಗಾಗಿ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಹ್ಮ್
Hanumanta ಅವ್ರು ಗೆಲ್ಬೇಕು ಅನ್ನೋದು ನಮಗೂ ಇದೆ. ಬಿಟ್ರೆ ತ್ರಿವಿಕ್ರಮ್ ಸರ್, ಅದು ಬಿಟ್ರೆ ಬೇರೆ ನಮ್ಗೆ ಯಾವ್ದಿಲ್ಲ
ಹ್ಮ್ ಅಲ್ಲ, ತ್ರಿವಿಕ್ರಮ್ ಏನು ಆಟನೇ ಆಡ್ತಾ ಇಲ್ಲ ಅಂತ ತ್ರಿವಿಕ್ರಮ್ ಅವ್ರ ಬಗ್ಗೆ ಓವರ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರು ಜನಗಳು ಅಂತ.
ತ್ರಿವಿಕ್ರಮ್ ಸರ್ ಅವ್ರ ಸ್ಟೈಲು ತೋರಿಸ್ತಾವ್ರೆ ಸ್ವಲ್ಪ ಇರೋದ್ರಲ್ಲಿ, ನೋಡ್ಬೇಕು ಅದು ಹೆಂಗಿರುತ್ತೆ ಅಂತ.
ಸರ್.
ಸೌಂಡ್ ಮ್ಯೂಟ್ ಮಾಡಿ, ಮ್ಯೂಟ್ ಮಾಡಿ.
ನೋಡೋಣ, ನನ್ಗನ್ಸೋ ಮಟ್ಟಿಗೆ ಹನುಮಂತನೇ ಸರ್.
ತ್ರಿವಿಕ್ರಮ್ Hanumanta ಪರವಾಗಿಲ್ಲ ಸರ್.
ಓಕೆ.
ಬರ್ತಾ ಇದೀನಿ ಒಂದು.